ಬಬಕ್ ಹನ್ನೊಂದು bigboss grand ಫಿನಾಲೆಗೆ ಎಂಟ್ರಿ ಕೊಟ್ಟ ಟಾಪ್ ಆರು ಫೈನಲಿಸ್ಟ್ಗಳು ಯಾರವರು? bigboss ಗ್ರ್ಯಾಂಡ್ ಫಿನಾಲೆಗೆ ಇನ್ನೂ ಒಂದೇ ವಾರ ಬಾಕಿ. ಕೊನೆಗೂ ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿ ಕೊಟ್ಟ ಆರು ಸ್ಪರ್ಧಿಗಳು. ವೀಕ್ಷಕರಲ್ಲಿ ಮತ್ತಷ್ಟು ಕುತೂಹಲ ಹೆಚ್ಚಿಸಿದ bigboss. ಕನ್ನಡದ big reality show Bigg Boss season ಹನ್ನೊಂದರ ಗ್ರ್ಯಾಂಡ್ ಫಿನಾಲೆ ಹಂತಕ್ಕೆ ಬಂದು ನಿಂತಿದೆ. ಮುಂದಿನ ವಾರ ವೀಕ್ಷಕರ ನೆಚ್ಚಿನ reality show Bigg Boss season ಹನ್ನೊಂದು ಅದ್ದೂರಿ ಫಿನಾಲೆ ಇರಲಿದೆ. ಇದೇ ಹೊತ್ತಲ್ಲಿ ಶನಿವಾರದ ಸಂಚಿಕೆಯಲ್ಲಿ ಗೌತಮಿ ಜಾಧವ್ ಆಚೆ ಬಂದಿದ್ದರು. ಇದಾದ ಬಳಿಕ ಭಾನುವಾರದ ಸಂಚಿಕೆಯಲ್ಲಿ ಧನರಾಜ್ ಅವರು ಆಚೆ ಬಂದಿದ್ದಾರೆ. ಹೀಗಾಗಿ ಗ್ರ್ಯಾಂಡ್ ಫಿನಾಲೆ ವಾರಕ್ಕೆ ಕಾಲಿಟ್ಟಿದ್ದಾರೆ ಈ ಆರು ಸ್ಪರ್ಧಿಗಳು. bigboss ಮನೆಗೆ ಎಂಟ್ರಿ ಕೊಟ್ಟಿದ್ದ ಹದಿನೇಳು ಸ್ಪರ್ಧಿಗಳು ಈಗ ಆರು ಮಂದಿ ಫಿನಾಲೆ ವಾರಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. Hanumantha, Mokshita pai, Trivikram, Bhavya Gowda, Rajat ಹಾಗೂ Ugra Manju grand finale ವಾರಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಸದ್ಯ bigboss ಮನೆಯಲ್ಲಿ ಈ ವಾರ hanumantha, mokshita pai, trivikram, bhavya Gowda, Rajat ಹಾಗೂ ugram manju ಈ ಆರು ಮಂದಿ ಇರಲಿದ್ದಾರೆ. ಈ ಆರು ಮಂದಿಯಲ್ಲಿ ಈ ಬಾರಿಯ bigboss ಸೀಸನ್ ಹನ್ನೊಂದು ವಿನ್ನರ್ ಯಾರು ಆಗಲಿದ್ದಾರೆ ಅಂತ ವೀಕ್ಷಕರಲ್ಲಿ ಕುತೂಹಲ ಹೆಚ್ಚಾಗಿದೆ.